ಆಳುವ ಸರ್ಕಾರಗಳ ಇಪ್ಪಗೆ ನೀತಿಗಳಿಂದಾಗಿ ಬಡವ ಬಡವನಾಗಿ ಉಳಿದಿದ್ದಾನೆ, ಶ್ರೀಮಂತ ಶ್ರೀಮಂತನಾಗಿ ಮೆರೆಯುತ್ತಿದ್ದಾನೆ.
ಆದರೆ ತನ್ನ ಕಾಲಿಗೆ ಮುಳ್ಳು ಚುಚ್ಚಿದರೆ ತನಗೇನು ಆಯ್ತು ಅವನ ಕಂಗಳು ಮಂಜಾಗುತ್ತಿದ್ದವು. ಈ ಮರ್ಯಾದೆ ಮಂದಿರಕ್ಕೆ ಸದಾ ಹಿತೈಷಿಯಾಗಿದ್ದ ನನ್ನ ಸ್ನೇಹಿತ ಇವತ್ತು ನನ್ನ ಜೊತೆಲಿಲ್ಲವಲ್ಲ. ಛೇ, ಅವನ ವ್ಯಕ್ತಿತ್ವ ಮುಂದೆ ನಾನು ತೀರ ಸಣ್ಣವನಾಗಿ ಬಿಟ್ಟೆ.
ಅವಳ ಅನುರಾಗದ ಅಭ್ಯಂಜನಕ್ಕಾಗಿ ಅಂತರಂಗದ ಅಂತಃಪುರದೊಳ ಅನುರಂಜಿತ ಅಭಿಮಾನದಿಂದ ಅಭ್ಯರ್ಥನ ಅಭ್ಯರ್ಚನೆಗಳಲ್ಲಿ ಅನುಗಾಲವು ಅಂತರ್ಮುಖಿಯಾಗಿರುವೆ.
ಛೇ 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 ಛೇ. ಯಾವನಿ ಬೇಕ್ರಿ ಈ ನೌಕರಿ? ಈ ನೌಕರಿ ಮಾಡ್ಕೊಂಡ್ ಬದುಕೋಕ್ಕಿಂತ ಎಲ್ಲೇನೋ ಓಡ್ದಾಗ ಚಹಾ ಕಪ್ ತೊಳ್ಕೊಂಡಿದ್ರ ಚಲೋ ನೋಡ್ರಿ, ಚಲೋ.
ಹಂಗಾರ ನಮ್ಮ ಪಂಪಣ್ಣ ನೋಡ್ಲ ಮಾತಾಡಿ ನೋಡಿ ಬಿಡ್ರಿ.
ಆ ಎದಕ್ಕಲೆ?
ಅದೇ ರೀ, ಚಾ ಕಪ್ ತೊಳೆಯೋ ಕೆಲಸನ ಚಲೋ ಅಂತಂದ್ರಲ್ಲ.
ಹೌದಲೇ ಮಗನ, ನನ್ನ ಓಡ್ದ ಚಹಾ ಕಪ್ ತೊಳಕ್ ಇಟ್ಟು ನೀನ್ ಬಿಲ್ ಕಲೆಕ್ಟರ್ ಆಗಿ ಮರಿಯಪ್ಲ ನಂಗೆ ತಿಳಿದಲಕ ಮಾಡಿ ಏನಲೇ ಮಗನ ಮಗನೇ ಅಂದ್ರ.
ರೀ.
ಜೈಲಿನಲ್ಲಿ ನಾನು ಅನುಭವಿಸಿದ ನರಕ ಯಾತನೆ ನೆನಪಿಸಿಕೊಂಡರೆ ನನ್ನ ಹೆಂಡತಿಯ ತವರ ಮನೆ ವಂಶವನ್ನೇ ನಿರ್ವಂಶ ಮಾಡಬೇಕೆಂದು ನನ್ನೊಡಲ ದ್ವೇಷದ ಬೆಂಕಿ ಹೊತ್ತಿ ಉರಿಯುತ್ತಿದೆ.
ಆದರೆ ಕುಡುಕರನ್ನು ಕಂಡರೆ ಈ ಸಮಾಜವೇ ನಿಂದಿಸುತ್ತದೆ. ಯಾಕೆಂದರೆ ಅವನೊಬ್ಬ ನಿಷ್ಪ್ರಯೋಜಕ, ಸುಳ್ಳುಗಾರ, ಮೋಸಗಾರ.